ಐಶ್ವರ್ಯ ರಂಗರಾಜನ್ ಸರಿಗಮಪ ಸೀಸನ್ ಹನ್ನೊಂದರ ಕಂಟೆಸ್ಟೆಂಟ್ ಆಗಿ ಎಂಟ್ರಿ ಕೊಟ್ಟಿದ್ರು. ತಮ್ಮ ಗಾಯನದ ಮೂಲಕ ಎಲ್ಲರನ್ನ ಐಶ್ವರ್ಯ ರಂಗರಾಜನ್ ಮೋಡಿ ಮಾಡಿದ್ದಾರೆ. ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಹಾಡಿಗೆ ಧ್ವನಿಯಾಗಿರುವ ಐಶ್ವರ್ಯ ರಂಗರಾಜನ್ ಸಾಕಷ್ಟು ವೇದಿಕೆ ಕಾರ್ಯಕ್ರಮಗಳಲ್ಲಿಯೂ ಬ್ಯುಸಿಯಾಗಿದ್ದಾರೆ. Kannada ದಲ್ಲಿ ತಮ್ಮದೇ ಆದ ಸ್ಟೈಲ್ನಲ್ಲಿ ಹಾಡುಗಳನ್ನು ಹಾಡುವುದರ ಮೂಲಕ ಐಶ್ವರ್ಯ ಅದ್ಭುತ ಗಾಯಕಿಯಾಗಿ ಗುರುತಿಸಿಕೊಂಡಿದ್ದಾರೆ. ಸದ್ಯ ತಮ್ಮ ಫ್ಯಾನ್ಸ್ಗಳಿಗೆ ತಾವು ಎಂಗೇಜ್ ಆಗಿರುವುದರ ಬಗ್ಗೆ ಗುಡ್ news ಕೊಟ್ಟಿದ್ದಾರೆ. ಹಾಗಾದ್ರೆ ಐಶ್ವರ್ಯ ರಂಗರಾಜನ್ ಅವರು ಕೈ ಹಿಡಿಯುತ್ತಿರುವ ಹುಡುಗ ಯಾರು ಎನ್ನುವ ಕುತೂಹಲಕ್ಕೆ ಉತ್ತರ ಇಲ್ಲಿದೆ. ಗಾಯಕಿ ಐಶ್ವರ್ಯ ರಂಗರಾಜನ್ ಭಾನುವಾರ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಈ ಕುರಿತ ಫೋಟೋಗಳನ್ನು ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹಂಚಿಕೊಂಡು ಎಂಗೇಜ್ ಆಗಿದ್ದೀವಿ ಅಂತ ಸಿಹಿ ಸುದ್ದಿ ನೀಡಿದ್ದಾರೆ. ಕುಟುಂಬಸ್ಥರ ಸಮ್ಮುಖದಲ್ಲಿ ತುಂಬಾ ಸರಳವಾಗಿ ನಿಶ್ಚಿತಾರ್ಥ ಮಾಡಿಕೊಂಡಿದ್ದು, ಮದುವೆಯಾಗುತ್ತಿರುವ ಹುಡುಗನನ್ನ ಐಶ್ವರ್ಯ ಪರಿಚಯಿಸಿದ್ದಾರೆ. ಈ ಕುರಿತ ಫೋಟೋಗೆ Bengaluru to Mangaluru perfect pitch ಅಂತ ಐಶ್ವರ್ಯ ಕ್ಯಾಪ್ಷನ್ ಬರೆದುಕೊಂಡಿದ್ದಾರೆ. ಈ ಜೋಡಿಗೆ ನಟ ನಟಿಯರು ಮತ್ತು ಗಾಯಕ ಗಾಯಕಿಯರು ಶುಭ ಹಾರೈಸುತ್ತಿದ್ದಾರೆ. ಅಂದಹಾಗೆ ಐಶ್ವರ್ಯ ರಂಗರಾಜನ್ ಎಂಗೇಜ್ ಆಗಿರುವ ಹುಡುಗನ ಜೊತೆ ಈ ಹಿಂದೆ ಹಲವಾರು ಪೋಸ್ಟ್ಗಳನ್ನ ಮಾಡಿದ್ರು. ಒಟ್ಟಿಗೆ ರೀಲ್ಸ್ ಮತ್ತು ಫೋಟೋಗಳನ್ನ ಅಪ್ಲೋಡ್ ಕೂಡ ಮಾಡಿದ್ರು. ಇದನ್ನೆಲ್ಲ ನೋಡ್ತಾ ಇದ್ದ ನೆಟ್ಟಿಗರು ಇವರಿಬ್ಬರು ಗೆಳೆಯರಿರಬಹುದು ಅಂತೆಲ್ಲ ಅಂದುಕೊಂಡಿದ್ರು. ಸದ್ಯ ಈ ಕುತೂಹಲಕ್ಕೆ ಇದೀಗ ಬ್ರೇಕ್ ಬಿದ್ದಿದೆ. ಮಂಗಳೂರು ಮೂಲದ ಹುಡುಗನ ಜೊತೆ ಉಂಗುರವನ್ನ ಬದಲಾಯಿಸಿಕೊಳ್ಳುವುದರ ಮೂಲಕ ಐಶ್ವರ್ಯ ರಂಗರಾಜನ್ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ. ಇದನ್ನು ನೋಡಿ ಅಭಿಮಾನಿಗಳು ಕೂಡ ಶುಭ ಹಾರೈಸಿದ್ದಾರೆ. ಇನ್ನು ಐಶ್ವರ್ಯ ಮದುವೆಯಾಗುತ್ತಿರುವ ಹುಡುಗ ಮಂಗಳೂರಿನವರು ಅನ್ನುವುದನ್ನ ಬಿಟ್ಟರೆ ಹೆಚ್ಚಿನ ಮಾಹಿತಿ ಸಿಕ್ಕಿಲ್ಲ. ನೀವು ಕೂಡ ಈ ಜೋಡಿಗೆ ಶುಭ ಹಾರೈಸಿ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಮರೆಯದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.